Hi friends, welcome back to Join to Success YouTube channel. ಸ್ನೇಹಿತರೆ, ನಾನು ಈ ದಿನ ಯಾವ ವಿಷಯ ಹೇಳೋಕ್ಕೆ ಹೊರಟಿದ್ದೀನಿ ಅಂತ ನಿಮಗೆ ತಮ್ನೇಲ್ ನೋಡಿನೇ ಗೊತ್ತಾಗಿರುತ್ತೆ. ಹೌದು, ನಾನು ಈ ದಿನ ನಿಮಗೆ ಕರ್ಪೂರದ 6 ಪವಾಡಗಳ ಬಗ್ಗೆ ತಿಳಿಸಿಕೊಡ್ತೀನಿ. ಇದು ಪ್ರತಿಯೊಬ್ಬರೂ ತಿಳಿದುಕೊಳ್ಳಲೇಬೇಕಾದಂತಹ ವಿಷಯ. ಸಂಪತ್ತು, ನೆಮ್ಮದಿ, ಶಾಂತಿ ಮತ್ತು ಹಣ ಯಾರಿಗೆ ಬೇಡ ಹೇಳಿ? ಪ್ರತಿಯೊಬ್ಬರಿಗೂ ನೆಮ್ಮದಿ ಬೇಕು. ನೆಮ್ಮದಿ ಬೇಕು ಅಂದರೆ ಹಣ ಮತ್ತು ಆರೋಗ್ಯ ಇರಬೇಕು. ಸೊ ಫ್ರೆಂಡ್ಸ್, ನೀವು ಈ 6 ಸಿಂಪಲ್ remedy ಯನ್ನು ಮಾಡೋದ್ರಿಂದ ನಿಮ್ಮ ಕಷ್ಟಗಳು ಪವಾಡದಂತೆ ಪರಿಹಾರ ಆಗುತ್ತವೆ. ನಿಮ್ಮ ಮನೆಯಲ್ಲಿ ಶಾಂತಿ, ನೆಮ್ಮದಿ ಹಾಗೂ ಲಕ್ಷ್ಮೀ ಕಟಾಕ್ಷ ಒಲಿದು ಬರುತ್ತದೆ. ಹಾಗಾದರೆ ನೀವು ಮಾಡಬೇಕಾಗಿರೋ ಆ 6 ಸಿಂಪಲ್ remedy ಯಾವ್ಯಾವುದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಿದ್ದೀರಾ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಮೇಲೆ ಪ್ರೆಸ್ ಮಾಡಿ ಆಲ್ ಅಂತ ಕೊಡಿ. 6 ಸಿಂಪಲ್ ಪವಾಡ ಪರಿಹಾರಗಳು ಯಾವ್ಯಾವುದು ಅಂದರೆ, ಮೊದಲನೆಯದಾಗಿ ಪ್ರತಿದಿನ ರಾತ್ರಿ ಕರ್ಪೂರ ಹಚ್ಚಿ. ಹೌದು, ಕೇವಲ ಹಗಲಿನ ವೇಳೆ ಮಾತ್ರ ಅಲ್ಲ, ರಾತ್ರಿಯೂ ಕೂಡ ಕರ್ಪೂರವನ್ನು ಹಚ್ಚುವುದರಿಂದ ಬಹಳ ಉಪಯೋಗ ಇದೆ. ರಾತ್ರಿ ವೇಳೆ ಅಡುಗೆ ಮನೆಯಲ್ಲಿ ಈ ಕರ್ಪೂರವನ್ನು ಹಚ್ಚಿ ಅದಕ್ಕೆ 2 ಲವಂಗ ಹಾಕಿ ಸುಡಿ. ಹೀಗೆ ಮಾಡುವುದರಿಂದ ಮನೆಯಲ್ಲಿನ ನಕಾರಾತ್ಮಕ ಶಕ್ತಿ ಆಚೆ ಹೋಗುತ್ತೆ. ಹಾಗೆ ಮನೆಯಲ್ಲಿ ಧನ ಮತ್ತು ಧಾನ್ಯದ ಅಭಿವೃದ್ಧಿ ಆಗುತ್ತೆ. ಈ ಕರ್ಪೂರದೊಂದಿಗೆ ಲವಂಗ ಸೇರಿಸಿ ರಾತ್ರಿ ಸುಡುವುದರಿಂದ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಇರುತ್ತೆ. ಇನ್ನು ಎರಡನೆಯದಾಗಿ, ಶುಕ್ರವಾರ ಕರ್ಪೂರದ ಜೊತೆ ಬಿರಿಯಾನಿ ಎಲೆಯನ್ನು ಸುಡಿ. ಹೀಗೆ ಮಾಡುವುದರಿಂದ ಮನೆಯಲ್ಲಿ ಲಕ್ಷ್ಮಿ ಅನುಗ್ರಹ ಹೆಚ್ಚಾಗುತ್ತೆ, ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಇರುತ್ತೆ. ಇದನ್ನು ಪ್ರತಿ ಶುಕ್ರವಾರ ಮಾಡಿ. ಹೀಗೆ ಪ್ರತಿ ಶುಕ್ರವಾರ ಕರ್ಪೂರ ಮತ್ತು ಬಿರಿಯಾನಿ ಎಲೆಯನ್ನು ಸುಟ್ಟು ಹಾಕುವುದರಿಂದ ಮನೆಯಲ್ಲಿ ಆಗುವ ಪಾಸಿಟಿವ್ ಬದಲಾವಣೆಗಳು ಕೇವಲ 2 ತಿಂಗಳಲ್ಲಿ ನಿಮಗೆ ಗೊತ್ತಾಗುತ್ತೆ. ಇನ್ನು ಮೂರನೆಯ ಪರಿಹಾರ, ಸ್ನಾನ ಮಾಡುವಾಗ ಸ್ನಾನದ ನೀರಿಗೆ ಕರ್ಪೂರವನ್ನು ಸೇರಿಸಿ ಸ್ನಾನ ಮಾಡಿ. ಹೀಗೆ ಮಾಡೋದ್ರಿಂದ ನಿಮ್ಮ ಅದೃಷ್ಟ ಬಲಗೊಳ್ಳುತ್ತದೆ. ನೀವು ಯಾವುದೇ ಕೆಲಸ ಮಾಡಿದರೂ ಅದರಲ್ಲಿ ಸಕ್ಸಸ್ ಆಗ್ತೀರಾ. ಅದೃಷ್ಟ ಅನ್ನುವಂಥದ್ದು ನಿಮ್ಮನ್ನು ಹಿಂಬಾಲಿಸುತ್ತೆ. ಆದ್ದರಿಂದ ನೀವು ಯಾವಾಗ ಸ್ನಾನ ಮಾಡಿದರೂ ನೀರಿಗೆ ಸ್ವಲ್ಪ ಕರ್ಪೂರ ಸೇರಿಸಿ ಸ್ನಾನ ಮಾಡಿ. ನಾಲ್ಕನೆಯ ಪರಿಹಾರ, ಮನಿ ಪ್ಲ್ಯಾಂಟ್ ಬಳಿ ಕರ್ಪೂರವನ್ನು ಇಡಿ. ಎಲ್ಲರ ಮನೆಯಲ್ಲೂ ಮನಿ ಪ್ಲ್ಯಾಂಟನ್ನು ನೀವು ಗಮನಿಸಿರಬಹುದು. ಮನಿ ಪ್ಲ್ಯಾಂಟನ್ನು ಹಾಕುವ ಉದ್ದೇಶನೇ ದುಡ್ಡು ಹೆಚ್ಚಾಗಲಿ, ಹಣದ ಹರಿವು ಹೆಚ್ಚಲಿ ಅಂತ. ಆದರೆ ಕೇವಲ ಮನಿ ಪ್ಲ್ಯಾಂಟ್ ನೆಟ್ಟರೆ ಹಣ ಬರೋದಿಲ್ಲ. ಜೊತೆಗೆ ಮನಿ ಪ್ಲ್ಯಾಂಟ್ ಬಳಿ ಅಥವಾ ಅದರ ಬುಡದಲ್ಲಿ ಕರ್ಪೂರವನ್ನು ಇಡೋದ್ರಿಂದ ಹಣದಲ್ಲಿ ಸ್ಥಿರತೆಯನ್ನು ಕಾಣಬಹುದು ಹಾಗೂ ಹಣ ಹೆಚ್ಚು ಖರ್ಚಾಗುವುದಿಲ್ಲ. ಹಣದ ಉಳಿತಾಯಕ್ಕೆ ಇದು ಉತ್ತೇಜನವನ್ನು ನೀಡುತ್ತದೆ. ಇನ್ನು ಐದನೆಯ remedy, ಕರ್ಪೂರವನ್ನು ಸುಟ್ಟು ಹಾಕಿ 3 ಸಲ ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ ಎಂದು ಹೇಳಿ. ಹೀಗೆ ಮಾಡೋದ್ರಿಂದ ಲಕ್ಷ್ಮಿಗೆ ಸಂತೋಷವಾಗಿ ನಿಮ್ಮ ಸಂಪತ್ತಿನ ಹಾದಿ ಸುಲಭವಾಗಿ ತೆರೆದುಕೊಳ್ಳುತ್ತದೆ.
ಇದನ್ನು ನೀವು ಪ್ರತಿ ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ ಮತ್ತು ಹುಣ್ಣಿಮೆಗಳಲ್ಲಿ ತಪ್ಪದೇ ಮಾಡಿ ಸಂಪತ್ತನ್ನು ಹೆಚ್ಚಿಸಿಕೊಳ್ಳಿ. ಇನ್ನು ಕೊನೆಯ ಮತ್ತು ಆರನೆಯ remedy ಯಾವುದು ಅಂದರೆ, ಶನಿವಾರ ಕರ್ಪೂರದ ಆರತಿಯನ್ನು ಮಾಡಿ. ಪೂಜೆ ಮಾಡುವಾಗ ಕರ್ಪೂರದಿಂದ ಆರತಿಯನ್ನು ಮಾಡೋದ್ರಿಂದ ರಾಹು, ಕೇತು ಮತ್ತು ಶನಿ ಮೂವರು ಕೂಡ ಶಾಂತರಾಗುತ್ತಾರೆ. ಇದರಿಂದ ನಿಮ್ಮ ಮೇಲೆ ಯಾವುದೇ ನೆಗೆಟಿವ್ ಪರಿಣಾಮ ಬೀರೋದಿಲ್ಲ. ಇದು ಶುಭ ಫಲಿತಾಂಶಗಳನ್ನು ನಿಮಗೆ ತಂದುಕೊಡುತ್ತದೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇವೇ 6 ಕರ್ಪೂರದ ಪವಾಡ ಪರಿಹಾರಗಳು. ಈ ಮಾಹಿತಿ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಈಗಲೇ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.